ನಿನ್ನ ಅಮ್ಮನ್, ನಿನ್ನ ಅಕ್ಕನ್, ನಿನ್ನ ಅಪ್ಪನ್, ನಿನ್ ಮುಖ ನೋಡು, ನೀನು ಹುಚ್ಚ ಹಾಸ್ಪಿಟ್ಲಿಗೆ ಹೋಗಿ ಸೇರ್ಬೇಕಿತ್ತು, ನಿನಗೇನು ಮೆಂಟಲ್ ಇರ್ತಿದ್ಯಾ ಅಂತ ಹೇಳ್ಬಿಟ್ಟು. ಅಯ್ಯೋ, ಈ ಕಮೆಂಟ್ಗಳಿಗೆ ಕಮೆಂಟ್ ಮಾಡಿರೋ ನೀವು ರೀಲ್ಸ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತಾನೆ ಭಾವಿಸೋಣ. ಆದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ರೀಲ್ಸೇ ಮಾಡಲ್ವಾ? ಹಾ, ರೀಲ್ಸ್ ಅಲ್ಲಿ ಕಾಮೆಂಟ್ಗಳು ನೋಡಿ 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 ಸಾಕಾಗಿದೆ ಗಾಯ್ಸ್. ಸೊ ಇವಾಗ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ಓಕೆ, ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ಫುಲ್ ನೋಡಿ ಗೈಸ್, ಫುಲ್ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ ಗಾಯ್ಸ್? ನೋಡಿ, ನನಗೆ ಏನ್ ಹೇಳಲ್ಲ, ಹೇಳೋಕ್ಕಿಂತ ಮುಂಚೆ ಯಾವ ರೀಲ್ಸ್ಗೆ ನನಗೆ ಯಾವ ಥರ ಎಲ್ಲ ಬ್ಯಾಡ್ ಕಮೆಂಟ್ಸ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ಇವಾಗ ನೋಡಿ ನೋಡ್ಬೋದು, ಇಲ್ಲಿ ಸ್ಕ್ರೀನ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಸ್ಕ್ರೀನ್ ಮೇಲೆ ನೋಡಿ ಯಾವ ರೀಲ್ಸ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ನೋಡಿ, ಇದು ಬ್ಯಾಡ್ ಕಮೆಂಟ್ ಬಂದಿರೋದು ನನಗೆ ಜಾಸ್ತಿ ಬ್ಯಾಡ್ ಕಮೆಂಟ್ ಬಂದಿರೋದು ಫೇಸ್ಬುಕ್ ಅಲ್ಲಿ ಆಯ್ತಾ. ಸೊ ನೋಡಿ, ಸ್ವಲ್ಪ ಹೊತ್ತು ನೋಡಿ ಯಾವ ರೀಲ್ಸ್ ಅನ್ನೋದನ್ನ, ಓಕೆ.
ಅದೇ ಆಗ್ತೀನಿ.
ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ ಹಾ ಹಾ. ನೀವು ಎಂತ ಮಾಡಿದ್ರಿ, ಈಗ ಮಾಡಿದ್ರಿ, ನನ್ನ ಫೇಸ್ ಇದೇ ಮಾಡಿದ್ರೆ ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ ಹಾ.
ನಾನು ಅದೇ ಆಗ್ತೀನಿ.
ನೀವೇ ಇದಕ್ಕೆ.
ಹಿಂಗೆ ಮತ್ತೀಯ. ಸೊ ಗಾಯ್ಸ್, ನೋಡ್ತಾ ಇದ್ದೀರಲ್ವಾ ಯಾವ ರೀಲ್ಸ್ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಲ್ವಾ ಗಾಯ್ಸ್? ಮತ್ತೆ ಇನ್ನೊಂದು ಏನು ಗೊತ್ತಾ, ಈ ರೀಲ್ಸ್ ನಾನು ಈ ತರ ಒಂದು ಈ ತರ ಒಂದು ಎಷ್ಟು ಒಂದು ವ್ಯೂಸ್ ಸಿಗುತ್ತೆ ಅನ್ನೋದು ನಾನು ಯೋಚನೆ ಮಾಡಿರ್ಲಿಲ್ಲ. ಬಟ್ ಒಳ್ಳೆ ವ್ಯೂಸ್ ಸಿಕ್ಕಿದೆ. ಹಾಗೇನೆ ಒಂದು ಮೂರ್ ಸಾವಿರ ಮೂರ್ ಸಾವಿರದ ಮುನ್ನೂರ ಎಷ್ಟೋ ಲೈಕ್ ಸಹ ಬಂದಿದೆ. ಬಟ್ ಈ ಒಂದು ರೀಲ್ ರೀಲ್ಸ್ ಇದಲ್ವಾ, ಈ ಎಷ್ಟು ಜನಗಳು ಒಂದ್ ನೋಡ್ತಾರೆ ಅನ್ನೋದಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ನನಗೆ ರೀಲ್ಸ್ ಮಾಡೋದಂದ್ರೆ ಇಷ್ಟ. ಬಟ್ ಹಾಗೆ ನೋಡ್ದೆ, ನೋಡ್ಬೇಕಾದ್ರೆ ಯಪ್ಪಾ ಎಂತ ಒಂದು ಕಚಡ ನನ್ ಮಕ್ಳು ಅಂತ ಹೇಳಿದ್ರೆ, ಓ ಇವ್ರ ಮನೇಲಿ ಯಾವ ಹೆಣ್ಮಕ್ಳು ರೀಲ್ಸೇ ಮಾಡಲ್ಲ, ಇವ್ರ ಫ್ಯಾಮಿಲಿಯಲ್ಲಿ ಇರೋ ಹೆಣ್ಮಕ್ಳು ಎಲ್ಲ ಸಾಚಗಳು ಅನ್ನೋ ತರ ಬಂದ್ಬಿಟ್ಟು ಇಲ್ಲಿ ಕಮೆಂಟ್ ಮಾಡ್ಬಿಟ್ಟವ್ರೆ ನನ್ಗೆ. ನೀನ್ ನಿನ್ ಫೇಸ್ ನೋಡ್ಕೋ, ನಿನ್ ಮೂರ್ತಿ ನೋಡ್ಕೋ, ನೀನ್ ನಿನಗೇನ್ ಹುಚ್ಚಿದ್ದಿದ್ಯಾ, ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗು, ಆ, ಮತ್ತೆ ಇನ್ನೇನೇನೇನೇನೋ ನಿನ್ನ ಅಮ್ಮನ್ ಹ್ಮ್ ನಿನ್ನ ಅಮ್ಮನ್ ಹೇಳದಿರುವಂತ ಮಾತುಗಳೆಲ್ಲ ಬೇಕಾದಷ್ಟು, ತುಂಬಾ ಅಂದ್ರೆ ಅದ್ ಹೇಳಕ್ಕಾಗಲ್ಲ, ಅಷ್ಟೊಂದು ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ದಾರೆ. ಏನಪ್ಪ ಇವಾಗ ನನಗೆ ಬಂದು ಕಮೆಂಟ್ ಮಾಡಿರೋ ಮಾಡಿರೋರು ರೀಲ್ಸ್ ಮಾಡಲ್ಲ ಅಂತಾನೆ ತಿಳ್ಕೊಳ್ಳೋಣ. ಓಕೆ, ಅವ್ರ ಫ್ಯಾಮಿಲಿಯಲ್ಲಿ ಯಾರು ಇವನು ರೀಲ್ಸ್, ಈಗ ನನಗೆ ಕಮೆಂಟ್ ಮಾಡಿರೋರು ಇವ್ರು ರೀಲ್ಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವ್ರ ಫ್ಯಾಮಿಲಿಯಲ್ಲಿ ಯಾರು ರೀಲ್ಸೇ ಮಾಡಲ್ವಾ? ಹಾ, ಇವ್ರ ಮನೇಲಿ ಇವ್ರ ಫ್ಯಾಮಿಲಿಯಲ್ಲಿ ದೊಡ್ಡ ಎಲ್ಲ ಇವ್ರ ಫ್ಯಾಮಿಲಿಯಲ್ಲಿ ಇರೋರು ಎಲ್ಲರೂ ಏನ್ ದೊಡ್ಡ ಹೆಣ್ಮಕ್ಳೆಲ್ಲ ಸಾಕ್ಷಿಗಳು ಅನ್ನೋ ತರ ಬಂದ್ಬಿಟ್ಟು ನಮಗೆ ಇಲ್ಲಿ ಕಮೆಂಟ್ ಮಾಡ್ತಾರೆ, ನಿನ್ನಮ್ಮನ್, ನಿನ್ನ ಅಪ್ಪನ್, ಮತ್ತೆ ನಿನ್ ಮೂತಿ ನೋಡು, ಹುಚ್ಚ ಹಾಸ್ಪಿಟ್ಲಿಗೆ ಹೋಗು, ನಿನಗೆ ಅವಳಿಗಿರುವಂತ ಟ್ಯಾಲೆಂಟ್ ನಿನಗೆ ಇದೆಯಾ? ಅದ್ರ ಆಕ್ಚುಲಿ ನನಗೆ ಕಮೆಂಟ್ ಮಾಡ್ತಾ ಇರೋದ್ರಿಂದ ಅವಳಿಗಿರೋ ಅವಳ ಅವಳ ಟ್ಯಾಲೆಂಟ್ ನಿಮ್ಮ ಹತ್ರ ಇದೆಯಾ? ನನಗಿರೋ ಟ್ಯಾಲೆಂಟ್ ಅಲ್ಲಿ ನಾನು <laughs> ವಿಡಿಯೋ ಮಾಡಿದೆ, ಬಟ್ ನನಗಿರೋ ಟ್ಯಾಲೆಂಟ್ ನನ್ನ ಟ್ಯಾಲೆಂಟ್ ನಿಮ್ಮ ಹತ್ರ ಇದೆಯಾ?
ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೇಲಿ ಇರೋರು ದೊಡ್ಡ ಸಾಚಗಳನ್ನು ಮೊದಲು ನೋಡ್ಕೊಂಡು ಮತ್ತೆ ನಮ್ಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಇನ್ನು ಆಕ್ಚುಲಿ ಅದ್ರಲ್ಲಿ ಏನಿಲ್ಲ, ಅದೇ ರಕ್ಷಿತಾ ಶೆಟ್ಟಿದು ಒಂದು ಎಲ್ಲರೂ ಮಾಡ್ತಾರಲ್ಲ, ಬಟ್ ನಾನೊಂದು ಜಸ್ಟ್ ಹಿಂಗೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಷ್ಟೇ. ಬಟ್ ನನಗೆ ಗೊತ್ತಿರ್ಲಿಲ್ಲ. ಬೆಳಿಗ್ಗೆ ಒಂದು ಮೂರು ಗಂಟೆಗೆ ಅಷ್ಟೊತ್ತಿಗೆ ಒಂದು ವಿಡಿಯೋ ಏನೋ ಅಪ್ಲೋಡ್ ಮಾಡಿದೆ. ಬೆಳಿಗ್ಗೆ ಸಂಜೆನ ಸರಿ ಯೋಚನೆ ಎಲ್ಲ ಅಪ್ಲೋಡ್ ಮಾಡಿದ್ದೆ ನಾನು. ಸಂಜೆ ಒಂದು ಆರು ಗಂಟೆ ಆಗ್ತಾ ಬರ್ತಾ ಇದೆ ಗಾಯ್ಸ್. ಆವಾಗ ನಾನು ಓ ಈ ರೀಲ್ಸಿಗೆ ಎಷ್ಟು ಲೈಕ್ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಈಗ ನಂದು ಬೇಕಾದ್ರೆ ನೋಡ್ಬೋದು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಅಷ್ಟೊಂದು ನನಗೆ ಲೈಕ್ ಕಮೆಂಟ್ ಏನಿಲ್ಲ, ಸ್ವಲ್ಪ ಒಂದು ನೂರು ಇನ್ನೂರು ಅಂತ ಬರುತ್ತೆ ಅಷ್ಟೇ, ಆಯ್ತಾ? ಹಂಗೆ ನಾನು ತಿಳ್ಕೊಂಡು ಈ ರೀಲ್ಸಿಗೆ ಎಷ್ಟು ಬಂದಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಹೋಗಿ ಚೆಕ್ ಮಾಡಿದೆ. ನೋಡ್ಬೇಕಾದ್ರೆ ತೌಸಂಡ್ ಸಾವಿರ ಲೈಕ್ ಬಂದಿದೆ, ಆ ಮತ್ತೆ ಸಾವಿರ ಲೈಕ್ ಬಂದಿದೆ, ಮತ್ತೆ ಹತ್ತು ಸಾವಿರ ಹದಿನೈದು ಸಾವಿರ ಜನರು ಏನೋ ವ್ಯೂಸ್ ನನಗೆ ಒಳ್ಳೆ ವ್ಯೂ ಸಿಕ್ಕಿದೆ, ವ್ಯೂಸ್ ಬಂದಿದೆ. ಇದೆಲ್ಲ ನೋಡಿದ ತಕ್ಷಣ ಓ ಇಷ್ಟು ಬಂತ, ಒಂದು ಸಾವಿರ ಲೈಕ್ ಬಂತ ಅಂದ್ರೆ ನನಗೆ ಫಸ್ಟ್ ಯಾವ ವಿಡಿಯೋಸ್ಗಳಿಗೆ ಇಷ್ಟೊಂದು ಲೈಕ್ ಏನ್ ಬಂದಿಲ್ಲ ಅಲ್ವಾ, ಬಟ್ ಈ ವಿಡಿಯೋಗೆ ಅಷ್ಟೊಂದು ಲೈಕ್ ಎಲ್ಲ ಬಂದಾಗ ನನಗೆ ಸ್ವಲ್ಪ ಹ್ಮ್ ಏನ್ ಹೇಳ್ತಾರೆ ಸ್ವಲ್ಪ ಶಾಕ್ ಆಯ್ತು, ಈ ತರ ಆಯ್ತಲ್ಲ ಅಂತ. ಅಲ್ಲಿಂದ ಹಿಂಗೇನೆ ಮುಂದೆ ಒಂದೇ ಒಂದಿನ ನೋಡಿದೆ ಗಾಯ್ಸ್, ಮತ್ತೆ ಒಂದಿನ ಫುಲ್ ಕಲೀತು. ಮತ್ತೆ ನೆಕ್ಸ್ಟ್ ಡೇ ನಾನು ನೋಡ್ತೀನಿ ಒಂದು ಕಮೆಂಟ್ಗಳೆಲ್ಲ ಬರ್ತಾ ಇತ್ತು ಗಾಯ್ಸ್. ನೀವೇ ಈಗ ನೋಡ್ತಾ ಇದ್ದೀರಲ್ವಾ ಸ್ಕ್ರೀನ್ ಅಲ್ಲಿ ಯಾವ ತರ ಇದೆ ಕಮೆಂಟ್ ಅಂತ ಹೇಳ್ಬಿಟ್ಟು, ಹಾ ನೋಡ್ತಾ ಇದ್ದೀರಲ್ವಾ ಬಂದ್ಬಿಟ್ಟು ಹಂಗ ಇಷ್ಟು ಮತ್ತೆ ಅದ್ರ ಜೊತೆಗೆ ಇನ್ನೊಂದು ನನಗೆ ಯಾರೋ ಒಂದು ಒಂದ್ ಕಾಚಡ ನನ್ನ ಮಗ ನನ್ಗೆ ಹೇಳ್ದ, ಅವಳು ಬಿಗ್ ಬಾಸ್ಗೆ ಹೋಗಿದ್ದಾಳೆ, ಬಟ್ ನೀನ್ ಎಲ್ಲಿಗೆ ಹೋಗಿದ್ಯಮ್ಮ, ನೀರು ಇಡೀ ರೀಲ್ಸ್ ಮಾಡ್ಕೊಂಡಿದ್ಯಾ ಅಷ್ಟೇ, ಮತ್ತೆ ಇನ್ನೊಂದು ಆ ಅವಳ ಹೆಸರಲ್ಲಿ ನೀನು ದುಡ್ಡು ತಕೊಳ್ತಾ ಇದೀಯಾ ಅಂತ ಹೇಳ್ದ ನನಗೆ. ಆಕ್ಚುಲಿ ಅವನಿಗೆ ಗೊತ್ತಾ ನಾನು ಅವ್ರ ಹೆಸರಿಂದ ನಾನು ದುಡ್ಡು ತೆಗೆ, ನಾನು ಅವಳ ಹೆಸರಿಂದ ನನಗೆ ದುಡ್ಡು ಸಿಗ್ತಾ ಇರೋದು, ಇವನ ಹತ್ರ ಏನ್ ಪ್ರೂಫ್ ಇದೆ ಅಂತ ಹೇಳ್ಬಿಟ್ಟು ನಾನು ಅವಳ ಹೆಸರಿಂದ ನೀ ದುಡ್ಡು ತಕೊಳ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾನೆ. ಹ್ಮ್ ಅವಾಗ ಇವನು ನನಗೆ ಇವಾಗ ಕಮೆಂಟ್ ಮಾಡ್ತಾನಲ್ವಾ, ಅವಾಗ ನನ್ನಿಂದ ನನ್ನ ಕಮೆಂಟ್ ನನ್ನ ಒಂದು ರೀಲ್ಸ್ ಗಳಿಗೆ ಬಂದ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟು ಇವನು ದುಡ್ಡು ಮಾಡ್ಕೊಳ್ತಾ ಇದ್ದಾನ. ಹಾ ಈಗ ನಾನೀಗ ಅವಳದು ಒಂದು ರೀಲ್ಸ್ ಹಿಂಗ ಎಲ್ಲಾರು ಮಾಡ್ತಾರ ಅಂದ್ಬಿಟ್ಟು ನಾನು ಜಸ್ಟ್ ಮಾಡಿದ್ದಷ್ಟೇ. ಅದಕ್ಕೆ ನೋಡ್ಬೇಕಿದ್ರೆ ಒಳ್ಳೆ ಲೈಕ್ ಬಂತು, ಹಂಗೆ ಒಳ್ಳೆ ವ್ಯೂಸ್ ಬರುತ್ತೆ, ಈ ತರ ಒಂದು ವ್ಯೂಸ್ ಮತ್ತೆ ಲೈಕ್ ಬರುತ್ತೆ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ನಾನೊಂದು ಜಸ್ಟ್ ಯಾವತ್ತೂ ಒಂದೊಂದು ರೀಲ್ಸ್ ಗಳು ಹಾಕ್ತಾ ಇರ್ತೀನಿ ಹಾಗೇನೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಫೇಸ್ಬುಕ್ ಅಲ್ಲಿ ಆ ಎಲ್ಲರೂ ರೀಲ್ಸ್ ಎಲ್ಲ ಮಾಡ್ತಾರಲ್ಲ ಅದೇ ತರ ಜಸ್ಟ್ ಮಾಡ್ತಾ ಇದ್ದೆ. ಬಟ್ ನೋಡ್ಬೇಕಾದ್ರೆ ಈ ತರ ಆಯ್ತು. ಒಂದೊಂದು ಕಮೆಂಟ್ಗಳು ನಿನ್ನ ಅಮ್ಮ ನಿನ್ನ ಅಕ್ಕನ ಅಪ್ಪ ಅಮ್ಮನ ಅಯ್ಯೋ ಬೈಯೋದೇ ಬೈಯೋದು, ಕಮೆಂಟ್ಗಳು ಮಾಡೋದೇ ಮಾಡೋದು. ಏನ್ ಇವ್ರ ಫ್ಯಾಮಿಲಿಯಲ್ಲಿ ಇರೋರು ಎಲ್ಲರೂ ದೊಡ್ಡ ಸಾಚೆಗಳು. ಈಗ ಕಮೆಂಟ್ ಮಾಡಿರೋರು ಏನ್ ದೊಡ್ಡ ಸಾಚೆಗಳ? ಇವ್ರು ಹುಟ್ಟದಾಗಂತ ಯಾವ ತಪ್ಪೇ ಮಾಡಿಲ್ವಾ? ಹ್ಮ್ ನನ್ ಬಗ್ಗೆ ಮಾತಾಡೋದು ನೀವು, ಹುಟ್ಟದಾಗಿಂದ ನೀವ್ ಯಾವ ತಪ್ಪೇ ಮಾಡಿಲ್ವಾ? ತಪ್ಪು ಮಾಡಿದವರು ಇಲ್ಲಿ ಯಾರು ಇದ್ದಾರೆ? ಇಲ್ಲಿ ಎಲ್ಲರೂ ತಪ್ಪು ಮಾಡಿರೋರೆ. ಏನ್ ಇವ್ರೇ ದೊಡ್ಡ ಸಾಚೆ ಅನ್ನೋ ತರ ಬಂದ್ಬಿಟ್ಟು ಇಲ್ಲಿ ಕಮೆಂಟ್ ಮಾಡ್ತವೆ ಬಂದ್ಬಿಟ್ಟು ಕಾಪಿ ಹೇಳು. ಸೊ ನೀವು ಮಾಡುವಂತ ಒಂದೊಂದು ಕಮೆಂಟ್ಗಳಿಗೆ ನಮ್ಗೆ ಆ ಆನ್ಸರ್ ಮಾಡ್ಲಿಕ್ಕೆ ನಮ್ಗೆ ತುಂಬಾ ಟೈಮ್ ಏನಿಲ್ಲ ಆಯ್ತಾ, ಮಾಡ್ಬೋದು. ಬಟ್ ಏನ್ ಗೊತ್ತಾ, ಮಾಡಿದ್ದೀನಿ ಒಂದೊಂದು ಕಮೆಂಟ್ಗಳಿಗೆ ಏನ್ ಗೊತ್ತಾ, ಜಾಸ್ತಿ ಒಂದು ಏನ್ ಹೇಳ್ತಾರೆ ಅಷ್ಟೊಂದು ಇರಿಟೇಷನ್ ಆಗೋಗಿ ಒಂದೊಂದು ಕಮೆಂಟ್ಗಳು ನೋಡಿದ ತಕ್ಷಣ ನನಗೂ ಆ ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಂತ ಹೇಳಿದ್ರೆ, ಇವರಿಗೆಲ್ಲ ಎಂತಕ್ಕೆ ಹಿಂಗೆಲ್ಲ ಕಮೆಂಟ್ ಮಾಡ್ತೀರಾ ನೀವು? ಹಾ ಸರಿ, ಇವಾಗ ನೀವು ಈಗ ಕಮೆಂಟ್ ಮಾಡಿರೋರು ನೀವು ಯಾರು ರೀಲ್ಸ್ ಎಲ್ಲ ಮಾಡೋದೇ ಇಲ್ವಾ? ಹಾ ಸರಿ, ನೀವು ಮಾಡಲ್ಲ ಅಂತಾನೆ ಭಾವಿಸ್ತಾ ಭಾವಿಸೋಣ. ಬಟ್ ನಿಮ್ ಫ್ಯಾಮಿಲಿಯಲ್ಲಿ ಇರೋರು ಹೆಣ್ಮಕ್ಳು ಯಾರು ರೀಲ್ಸೇ ಮಾಡಲ್ವಾ? ಹಾ ಈಗ ನಮಗೆ ಬ್ಯಾಡ್ ಕಮೆಂಟ್ ಮಾಡೋ ನೀವು ನಿಮ್ ಫ್ಯಾಮ್ ಮನೇಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳೆಲ್ಲ ಇರ್ತಾರಲ್ಲ, ರೀಲ್ಸ್ ಮಾಡ್ತಾರಲ್ವಾ, ನೋಡೋಣ ಯಾರು ನಿಮ್ ಫ್ಯಾಮಿಲಿಯಲ್ಲಿ ಯಾರು ರೀಲ್ಸೇ ಮಾಡಲ್ಲ ಅನ್ನೋ ಅವ್ರನ್ನ ಬಂದ್ ಕರ್ಕೊಂಡ್ಬಂದ್ ನಿಲ್ಸಿ ನೋಡೋಣ. ಈಗ ಈಗ ನನಗೆ ರೀಲ್ಸ್ ಅಂದ್ರೆ ಇಷ್ಟ, ನಮ್ಮ ಅಕ್ಕನಿಗೆ ಅಷ್ಟೊಂದು ರೀಲ್ಸ್ ಗೀಲ್ಸ್ ಅಂದ್ರೆ ಅವಳಿಗೆ ಇಂಟ್ರೆಸ್ಟ್ ಇಲ್ಲ. ಆ ಮತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರೊಬ್ರು ಮಕ್ಳಿಗೆಲ್ಲ ತುಂಬಾ ರೀಲ್ಸ್ ಅಂದ್ರೆ ತುಂಬಾ ಇಷ್ಟ ಇದೆ, ರೀಲ್ಸ್ ಮಾಡ್ತಾರೆ. ಮತ್ತೆ ಇನ್ನೊಂದು ಮ ಇನ್ನೂ ಸ್ವಲ್ಪ ಫ್ಯಾಮಿಲಿಯಲ್ಲಿ ಮಕ್ಳೆಲ್ಲ ಎಲ್ಲ ಇದ್ದಾರೆ, ಅವರಿಗೆ ರೀಲ್ಸ್ ಅಂದ್ರೆ ಇಷ್ಟ ಇಲ್ಲ. ಆ ತರ ಇರೋರು ಇರ್ತಾರಲ್ಲ, ಫ್ಯಾಮಿಲಿಯಲ್ಲೇ ಇರ್ತಾರಲ್ಲ ರೀಲ್ಸ್ ಮಾಡೋರು ಬೇಕಾದಷ್ಟು. ಹ್ಮ್ ಈಗ ನೀವು ರೀಲ್ಸ್ ಮಾಡಲ್ಲ ಸರಿ, ನಿಮಗೆ ಎಂತ ನೀವು ಏನೋ ನಿಮಗೆ ಇಂಟ್ರೆಸ್ಟ್ ಇರಲ್ಲ ರೀಲ್ಸ್ ಮಾಡ್ಲಿಕ್ಕೆ. ಮತ್ತೆ ರೀಲ್ಸ್ ಮಾಡಿರೋರು ನೋಡ್ತೀರಾ ಆ ವಿಡಿಯೋ ಅದು ಚೆನ್ನಾಗೇ ಇದೆ, ಬಟ್ ಇವ್ರಿಗೆ ಇವ್ರಿಗೆ ಎಂತ ಬಂದಿದೆ ಅಂತ ಗೊತ್ತಿಲ್ಲ ಈ ಬ್ಯಾಡ್ ಕಮೆಂಟ್ ಮಾಡೋರಿಗೆ. ಹುಚ್ಚು ಸುಮ್ನೆ ಬಂದ್ಬಿಟ್ಟು ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ, ಒಂಥರ ಬೇಜಾರಾಗ್ತಾ ಇದೆ. ಬಟ್ ಒಂದು ಅದೊಂದು ವಿಡಿಯೋಸ್ ಹಿಂಗ ಆಗುತ್ತೆ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ ಗಾಯ್ಸ್, ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಗೊತ್ತಿರ್ಲಿಲ್ಲ. ನಾನು ಬೇಕಾದ್ರೆ ನೀವು ನೋಡ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನನಗೆ ನೂರು ಇನ್ನೂರು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಒಂದು ಅಥವಾ ಹದಿನೈದು, ಅದು ನನಗೆ ಹದಿನೈದು ಜನರು ಒಂದು ಕಮೆಂಟ್ ಮಾಡ್ತಿದ್ರು ಸೂಪರ್ ನೈಸ್ ಅಂತ ಹೇಳ್ಬಿಟ್ಟು. ಬಟ್ ಇದೊಂದು ವಿಡಿಯೋ ಮಾತ್ರ ಚೆನ್ನಾಗಿ ಇದಾಗಿದೆ. ಬಟ್ ಈ ತರ ಒಂದು ಆಗುತ್ತೆ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಬಟ್ ಇದು ಫಸ್ಟ್ ಟೈಮ್ ನಾನು ಇಷ್ಟೊಂದು ಒಂದು ಕಮೆಂಟ್ಗಳನ್ನ ನೋಡ್ದಲ್ಲ, ಸ್ವಲ್ಪ ಬೇಜಾರಾಗ್ತಾ ಇತ್ತು. ಬಟ್ ಅವರಿಗೆ ಹೇಳೋದು ಇಷ್ಟೇ ನಾನು, ಏನಂತ ಹೇಳಿದ್ರೆ, ಈಗ ನನಗೆ ರೀಲ್ಸ್ ಮಾಡ್ಲಿಕ್ಕೆ ಇಷ್ಟ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರೊಬ್ರಿಗೆ ರೀಲ್ಸ್ ಮಾಡ್ಲಿಕ್ಕೆ ಇಷ್ಟ ಇದೆ, ಇಷ್ಟ ಇಲ್ಲದವರು ರೀಲ್ಸ್ ಮಾಡಲ್ಲ, ಇಷ್ಟ ಇರೋರು ಮಾಡ್ತಾರೆ. ಬಟ್ ಹಾಗೇನೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ರೀಲ್ಸೇ ಮಾಡಲ್ವಾ? ಬೇಕಾದ್ರೆ ಅವ್ರೀಗ ಈ ವಿಡಿಯೋ ಎಲ್ಲಾದ್ರೂ ನೋಡಿದ್ರೆ ಮತ್ತೆ ಏನ್ ಹೇಳ್ತಾರೆ ಗೊತ್ತಾ, ನಮ್ಮ ಫ್ಯಾಮಿಲಿಯಲ್ಲಿ ರೀಲ್ಸ್ ಮಾಡ್ತಾರೆ ಆದ್ರೆ ನಿನ್ನಷ್ಟು ಕಚ್ಚಡಾಗಿ ಮಾಡಲ್ಲ ಅಂತ ಹೇಳ್ತಾರೆ. ಎಂತ ಮಾಡೋದು? ಸೊ ಆಕ್ಚುಲಿ ನೀವೇ ನೋಡ್ತಾ ಇದ್ದೀರಲ್ಲ ಕಮೆಂಟ್ಗಳು, ಎಷ್ಟು ಒಂದು ಬ್ಯಾಡ್ ಕಮೆಂಟ್ಸ್ ಅಂತ ಹೇಳಿದ್ರೆ. ಸೊ ಮತ್ತೆ ರಿಪ್ಲೈ ಮಾಡಿದ್ದೀನಿ ಆಯ್ತಾ, ರಿಪ್ಲೈ ಮಾಡೋದ್ ಮಾಡೋದು ಸುಮ್ಮನೆ ಏನಿರ್ಲಿಲ್ಲ, ನಾನು ರಿಪ್ಲೈ ಮಾಡಿದ್ದೀನಿ. ನಾನು ಮೈಕ್ ಆಫ್ ಆಯ್ತಾ, ಚಾರ್ಜ್ ಇದೆಯಾ ಅಂತ ಗೊತ್ತಿಲ್ಲ. ಹ್ಮ್ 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 ಹಾಗೆ ಅಪ್ಪ ಅಮ್ಮನ ಎಲ್ಲರೂ ಹಂಗೆ ಕಮೆಂಟ್ ಮಾಡಿದ್ರೆ ಅದ್ರಲ್ಲಿ ತುಂಬಾ ಜನರು ಸ್ವಲ್ಪ ಸೂಪರ್ ನೈಸ್ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಂಬಾ ಸ್ವಲ್ಪ ಸಪೋರ್ಟ್ ಮಾಡಿದವ್ರು ಇದ್ರೆ ಚೆನ್ನಾಗಿದೆ ಸೂಪರ್ ಅಂತ ಹೇಳಿ.
ಹ್ಮ್ ಇನ್ನು ಬಾಕಿ ಫುಲ್ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ಓಕೆ, ಪರವಾಗಿಲ್ಲ, ಏನ್ ಬೇಕಾದ್ರೆ ಆಗ್ಲಿ. ನಾನು ಹುಚ್ಚಿ ತರ ಮಾಡಿದ್ರು, ಹುಚ್ಚ ಹಾಸ್ಪಿಟ್ಲ್ ಹೋಗಿ ಸೇರೋ ತರ ನಾನು ಒಂದು ರೀಲ್ಸ್ ಮಾಡಿದ್ರು, ನನ್ನ ರೀಲ್ಸ್ ನೋಡಿದಿರಲ್ವಾ, ನನ್ನ ರೀಲ್ಸ್ ನೋಡಿರೋ ನೀವು ಹುಚ್ಚೆ ಹೋಗಿ. ನನಗೆ ಬ್ಯಾಡ್ ಕಮೆಂಟ್ ಮಾಡೋರು, ಒಳ್ಳೆ ಕಮೆಂಟ್ ಮಾಡಿರೋರ್ಗೆ ಏನಿಲ್ಲ. ಈಗ ಈ ಬ್ಯಾಡ್ ಕಮೆಂಟ್ ಮಾಡಿದವ್ರಿಗೆ ಈ ಹುಚ್ಚಿ ತರ ಆಡ್ತಾಳೆ ಇವಳು, ಮೆಂಟಲ್ ಆಸ್ಪತ್ರೆಗೆ ಹೋಗ್ಬೇಕು, ನೀವು ಹುಚ್ಚಿದ್ಯಾ ಹೋಗ್ ಮೆಂಟಲ್ ಆಸ್ಪತ್ರೆಗೆ ಹೋಗು ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಆವಾಗ ಕಮೆಂಟ್ ಮಾಡಿರೋ ಬ್ಯಾಡ್ ಕಮೆಂಟ್ ಮಾಡಿರೋ ನೀವು ಏನು ದೊಡ್ಡ ಸಾಚಕಲ್ಲ, ಹೋಗಿ ನೀವು ಹುಚ್ಚ ಆಸ್ಪತ್ರೆ. ನನಗೆ ಮೊದ್ಲು ಹೇಳಗಿರ್ತ ಈ ಹುಚ್ಚಿದು ವಿಡಿಯೋ ನೋಡಿದ್ಮೇಲೆ ನೀವು ಹುಚ್ಚದಾಗಿರ್ತೀರಲ್ಲ, ಹೋಗಿ ಹುಚ್ಚ ಆಸ್ಪತ್ರೆಗೆ ನೀವು ಸೇರಿ. ಈಗ ಅವ್ರು ಮಾ ಅವ್ರ ಅಪ್ಪ ಅಮ್ಮನೆಲ್ಲ ಹಿಂಗೆ ಕಮೆಂಟ್ ಮಾಡಿದ ತಕ್ಷಣ ನಮ್ಮ ನಾವು ಆ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ಬೋದು, ಬಟ್ ಮಾಡಲ್ಲ ನಾವು. ಬೇಜಾರಾಗ್ತಾ ಇದೆ. ನಾನು ಹೇಳೋದು ಇಷ್ಟೇ. ಹ್ಮ್ ಬೇಜಾರಾಯ್ತು ಒಂದೊಂದು ಕಮೆಂಟ್ಗಳೆಲ್ಲ ನೋಡಿ ತುಂಬಾ. ಸೊ ಫಸ್ಟ್ ನಾನು ಒಂದು ಹತ್ತು ಹದಿನೈದು ಕಮೆಂಟ್ ನೋಡಿದ ತಕ್ಷಣ, ಓ ಇದು ಹತ್ತು ಹದಿನೈದು ಜನರಲ್ಲ ಅವ್ರು ಹೇಳ್ಕೊಡ್ಲಿ ಅಂತ ನಾನು ಸುಮ್ಮನೆ ಆದೆ. ಮತ್ತೆ ಯಾವಾಗ ಒಂದು ನೂರು ನೂರು ಕಮೆಂಟ್ ಎಷ್ಟು ಬರೋಷ್ಟೊತ್ತಿಗೆ ನನಗೆ ಸ್ವಲ್ಪ ಏನೋ ಒಂಥರ ಕಮೆಂಟ್ಗಳು ಒಂದೊಂದು ಕಮೆಂಟ್ಗಳೆಲ್ಲ ನೋಡಿದ ತಕ್ಷಣ ನಾನು ಒಂದು ಎರಡು ಮೂರು ದಿವಸ ನಾನು ವ್ಲಾಗೇ ಮಾಡಿರ್ಲಿಲ್ಲ. ಸ್ವಲ್ಪ ಬೇಜಾರಾಯ್ತು. ಫಸ್ಟ್ ಟೈಮ್ ಈ ಥರ ಎಲ್ಲ ಒಂದು ಕಮೆಂಟ್ ಬಂದಾಗ ಸ್ವಲ್ಪ ಇದಾಗುತ್ತಲ್ವಾ ಹಾಗೆ. ಮತ್ತೆ ನಾನು ಯೋಚನೆ ಮಾಡಿದೆ, ಈ ಸೋನು ಶ್ರೀನಿವಾಸ ಗೌಡ ಇದ್ದಾಳಲ್ಲ ನೋಡಿ ಪಾಪ, ಅವಳನ್ನೇ ಈ ತರ ಟ್ರೋಲ್ ಮಾಡಿ ಅವಳಿಗೂ ಅವಳ ಅಪ್ಪ ಅಮ್ಮ ಎಲ್ಲ ಹೇಳ ಹೇಳದಿರೋ ಮಾತಿಲ್ಲ ಎಲ್ಲ ಹೇಳಿ ಬಿಟ್ಬಿಟ್ಟಿದ್ದಾರೆ ಅವರು. ಅವಾಗ ಅವಳು ನೋಡಿ ಎಷ್ಟು ಬಿಂದಾಸ್ ಆಗಿದ್ದಾಳೆ. ಮತ್ತೆ ನಾನು ಅದೇ ಯೋಚನೆ ಮಾಡಿದೆ, ಹೇಳೋರು ಬಾಯಿಗೆ ಏನು ಹೇಳ್ಕೊಂಡ್ ಬಿಡ್ತಾರೆ, ನಾವು ನಾವು ಅವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೇನು ಚೇಂಜ್ ಏನು ಆಗ್ಲಿಕ್ಕೆ ಆಗಲ್ಲ. ಸೊ ನನ್ನ ನನ್ನ ಪ್ರಕಾರ ನಾನು ಹಂಗೆ ಒಂದು ವಿಡಿಯೋ ಏನು ಮಾಡಿಲ್ಲ ನಾನು. ನಾ ಜಸ್ಟ್ ಒಂದು ಅದು ರೀಲ್ಸ್ ನನಗೆ ಇಷ್ಟ ಆಯ್ತು, ನಾನು ಮಾಡಿದೆ ಅಷ್ಟೇ. ಹ್ಮ್ ಏನ್ ಹೇಳೋಣ ಹೇಳಿ, ಏನಿಲ್ಲ ಗೈಸ್, ಇಷ್ಟೇ. ಸ್ವಲ್ಪ ಬೇಜಾರಾಯ್ತು ಇದ್ರ ಬಗ್ಗೆ ಒಂದು ನಿಮ್ಗೆ ಹೇಳ್ಬೇಕು ಅಂತ ಐತೆ. ಹಾಗೇನೆ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಿ ಅಲ್ವಾ ಹೇಗೆ ಬಂತು ನನ್ನ ಕಮೆಂಟ್ಸ್, ಕಮೆಂಟ್ಗಳೆಲ್ಲ ನೀವು ನೋಡ್ತಾ ಇದ್ರ, ಅಪ್ಪ ಅಮ್ಮನ ಎಲ್ಲ ಬಾಯಿಗೆಲ್ಲ ಹಾಕ್ಬಿಟ್ಟಿದ್ರೆ. ಇವಾಗ ಓಕೆ, ಸ್ವಲ್ಪ ಚೆನ್ನಾಗಿ ಇದ್ದೀರಿ, ಪರವಾಗಿಲ್ಲ, ತಲೆಗೆಡ್ಸ್ಕೊಳಲ್ಲ ಅಷ್ಟೇ, ಓಕೆನಾ? ಸೊ ಹಾಗೆ ಮತ್ತೆ ಬ್ಯಾಡ್ ಕಮೆಂಟ್ಸ್ ಮಾಡಿರೋರಿಗೂ thank you. ಯಾಕಂತ ಹೇಳಿದ್ರೆ ನೀವು ಬ್ಯಾಡ್ ಕಾಮೆಂಟ್ಸ್ ಮಾಡಿದ್ರು ನನ್ನ ರೀಲ್ಸ್ ನೀವು ನೋಡಿದ್ದೀರಲ್ವಾ, ಅದಕ್ಕೆ thank you. Okay, ಅದಕ್ಕೆ ನಾನು ತುಂಬಾ thank you, ಧನ್ಯವಾದಗಳು. ಹಾಗೇನೆ ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಗಾಯ್ಸ್, ಹಾಗೇನೆ ಇದೆ ಇದೇ ಒಂದು ಗಾಯ್ಸ್, ಈ ರೀಲ್ಸ್ಗೆ ನನಗೆ ಇಷ್ಟೊಂದು ಕಮೆಂಟ್ಸ್ ಮತ್ತೆ ವ್ಯೂಸ್ ಮತ್ತೆ ಲೈಕ್ ಎಲ್ಲ ಬಂದಿದೆ. ಈ ತರ ಎಲ್ಲ ಒಂದು ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಂದಿರೋದು ಇದೇ ಒಂದು ರೀಲ್ಸ್ಗೆ. ಸೊ ಇಷ್ಟೇ ಗಾಯ್ಸ್, ಇದ್ರ ಬಗ್ಗೆನೇ ನಾನು ನಿಮ್ಗೆ ಹೇಳ್ಬೇಕಂತ ನಾನು <laughs> ಸೊ ಹೇಳಿ ಆಯ್ತು. ಈಗ ಸ್ವಲ್ಪ ಸಮಾಧಾನ ಆಗ್ತಿದೆ ನಿಮ್ ಜೊತೆ ನಾನು ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದೆ. ಹ್ಮ್ ಓಕೆ ಗಾಯ್ಸ್, ಇಷ್ಟೇ.
ಹಾಗೆ ಇದೊಂದು ಈ ವ್ಲಾಗ್ ನೋಡಿ ನಿಮಗೆ ಏನ್ ಅನ್ಸ್ತು, ನಿಮ್ಮ ಅಭಿಪ್ರಾಯ ಏನಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ, ಹಾಗೇನೆ ಲೈಕ್ ನಿಮ್ ಇಷ್ಟ ಗಾಯ್ಸ್. ಯಾಕೋ ನನಗೇನೋ ಗೊತ್ತಿಲ್ಲ, ನಾನು ಎಲ್ಲ ವ್ಲಾಗಲ್ಲಿ ಸ್ವಲ್ಪ ಬಿಂದಾಸಾಗಿ ಹೊರಗಡೆ ಹೋಗ್ಬಿಟ್ಟೆಲ್ಲ ನಾನು ವ್ಲಾಗ್ ಎಲ್ಲ ಮಾಡ್ತಾ ಇದ್ದೆ. ಬಟ್ ಇದು ಅಂತ ಹೇಳಿದ್ರೆ ಏನು ಅಂತ ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಇದೊಂದು ನೋಡಿ ನೀವು ಅದೇ ಕಮೆಂಟ್ ಮಾಡಿ ಆಯ್ತಾ, ಈ ವ್ಲಾಗ್ ನೋಡಿದವರು ನಿಮ್ಮ ಅಭಿಪ್ರಾಯ ಏನಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ, ಎಲ್ಲರ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ ಖಂಡಿತವಾಗ್ಲೂ. ಓಕೆ, ಹಾಗೇನೆ ಇದೊಂದು ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಓಕೆ, ಚಾಚಾ, bye bye, love you. ನನ್ನ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ದೂರ ತುಂಬ ಹೃದಯದಿಂದ ಧನ್ಯವಾದಗಳು. Thank you. ನಾಳೆಯಿಂದ ಚೆನ್ನಾಗಿ ವ್ಲಾಗ್ ಮಾಡ್ತೀನಿ. ಓಕೆ.